ಒಂದು ರೌಂಡ್ ಬ್ಯಾಂಕರ್ಸ್ ಕರೆದು ಮಾತಾಡ್ತೀನಿ ಸರ್. ಅದಾದಮೇಲೆ ಪ್ರಯತ್ನ ಮಾಡಿ ಮಾಡಿ.
ಎಷ್ಟು ವರ್ಷ ಆಯ್ತು ಕಟ್ಟಿದ್ದು?
ಬರ್ರಿ, ಮುಂದೆ ಬರ್ರಿ, ಮುಂದೆ ಬರ್ರಿ ಆ ಕಡೆ.
10 ವರ್ಷ ಆಗಿದೆಯಾ?
ಹಾಂ ಸರ್.
ಏನಾದರೂ ಶಕ್ತಿ ಇದೆಯಾ ಬಿಲ್ಡಿಂಗ್ಗೆ? ಅದನ್ನು ಹಂಗೆ ಇದು ಮಾಡ್ಬೋದಾ, ಮಾಡಿಫೈ ಮಾಡ್ಬೋದಾ?
ಮಾಡ್ಬೋದು. ಒಂದು ಸಲ ಟೆಸ್ಟ್ ಮಾಡಿಸ್ಬೇಕು ಸರ್ ಎಲ್ಲ.
ಎಷ್ಟು ಖರ್ಚು ಮಾಡಿದ್ವಿ ನಾವು ಗೌರ್ಮೆಂಟ್ ದುಡ್ಡು?
ಸರ್, ಅರೌಂಡ್ 12 ಕ್ರೋರ್ಸ್ ಖರ್ಚು ಮಾಡಿದ್ವಿ.
ಏನು ರೀ, ಸ್ವಲ್ಪ ವರ್ಷ ಭೂಮಿಗೆ ಹಾಕಿ ಬಿಟ್ಬಿಟ್ಟಿದ್ವಲ್ಲ ರೀ, ಮಾಡಿದ್ರೆ ಹೆಂಗೆ? ಅದು ಡೀಟೇಲ್ ಕೊಡಿ ಪ್ರಾಜೆಕ್ಟ್.
ಕೊಡ್ತೀವಿ ಸರ್.
ಲ್ಯಾಂಡ್ ಗೌರ್ಮೆಂಟ್ ಲ್ಯಾಂಡನಾ?
ಹೌದು ಸರ್.
ಅಂದರೆ ಅಕ್ವಿಸಿಷನ್ ಮಾಡ್ಕೊಂಡಿದ್ದ ಅಥವಾ ಗೋಮಾಳನ?
ಅಕ್ವಿಷನ್ ಆಗಿದೆ.
ಇದು ಅಕ್ವಿಷನ್ ಆಗಿದೆಯಾ?
ಆಗಿದೆ, ಆಗಿದೆ ಸರ್.
ಮತ್ತು ಅವ್ರಿಗೂ ಕಂಪನ್ಸೇಷನ್ ಕೊಟ್ಟಿದ್ದೀರಾ ಅಕ್ವಿಸಿಷನ್ ಆಗಿರೋದು?
ಕೊಟ್ಟಿರ್ಬೇಕು ಸರ್, ನಮಗೆ ಐಡಿಯಾ ಇದೆ ಸರ್.
ಇವರು ನಗರಸಭೆ ಬಾರಪ್ಪ,
ಮತ್ತೆ ಹೇಳ್ಬೇಕಲ್ರಿ.
ಖರೀದಿ ಆಗೈತೆ ಸರ್.
ಬಾರ, ಮುಂದೆ ಬಾರಪ್ಪ ನೀನು.
ಖರೀದಿ ಆಗಿದೆ ಸರ್.
ಸರ್ ಮುಂದೆ ಅಲ್ಲಿ ಬಾರಪ್ಪ.
ಅಲ್ಲಮ್ಮ, ಇದು ನಮ್ಮ government land, private land?
Private land sir, ಎಲ್ಲ ಆಗಿದೆ ಸರ್.
ಬರೀ ಇದು ಮಾತ್ರ ಮಾಡಬೇಕು. ಯಾಕೆ ಹಂಗೆ ನಿಲ್ಸಿದ್ರಿ ಸರ್?
ಅದು ಲೋನ್ ಒಂದು ಆಗಲಿಲ್ಲ ಸರ್.
ಲೋನ್ ಅವಾಗಿರೋರು ಯಾರು ಹೇಳಿದ್ರು ಆಗಿರೋದು ಯಾರು ಅವ್ರು ಇಂಡಿವಿಜುವಲ್ ಲೋನ್ ಆಗಿಲ್ಲ ಅಂತ.
ಇವರು ಒಂದು KGP ಅಂದ್ರೆ ಇಂಡಿವಿಜುವಲ್ ಲೋನ್ ಆಗಿಲ್ಲ ಸರ್.
ಅವ್ರು ಯಾರೋ ಬ್ಯಾಂಕ್ ಕಟ್ಟಿ ಹೇಳಿದ್ರೆ ಆಗ್ತಾ ಕಟ್ತಾರೆ, ಇದು ಮಾಡ್ರಪ್ಪ ಅಂತ.
KGP ಕೇಳಿದ್ರು sir. KGP map layout map ಅಂತ ಕೇಳಿದ್ರು.
ಸರ್, ಒಂದು ಸೊಲ್ಯೂಷನ್ ಕೊಡೋದು ಜಿಮ್ಮೆದಾರಿ ನಮ್ಮದು ಸರ್.
ಏಯ್ ಸ್ವಾಮಿ, ಹಂಗೆ ಹೇಳೋಕ್ಕಾಗಲ್ಲ ನೀವು.
ಆಲ್ರೆಡಿ ಸರ್. ಸರ್.
ನಾವು ಒಂದು ಎಲ್ಲ ಜವಾಬ್ದಾರಿ ನಮ್ಮದೇ ಬರ್ತದೆ ನಗರಸಭೆ ಅಂದಮೇಲೆ.
ಹಾಂ ಸರ್. ಹಾಂ ಸರ್.
ರಾಜೀವ್ ಗಾಂಧಿ ನಿಗಮ ಅವರು ನಾವು ಹಂಗೆ ಹೇಳಿ ಕೈ ತೊಳ್ಕೊಳಕ್ಕೆ ಬರಲ್ಲ. ಈಗ ಸರ್ ಏನು
ಏನಿದ್ರು
ಹಾಂ sir.
ಹೇಳ್ತಾ ಇದಾರೆ, ಇದನ್ನು ಹೆಂಗೆ ಸಾಲ್ವ್ ಮಾಡ್ತೀರಿ ನೋಡಿ ಅಂತ ಒಂದು ಡೈರೆಕ್ಷನ್ ಕೊಟ್ಟಿದ್ದಾರೆ sir.
Yes sir. Yes sir.
How to solve the problem? ಆ ಜನಗಳಿಗೆ ಬರ್ಲಿ, ಮತ್ತು ಇದೆಲ್ಲ ಕಿತ್ತಾಕ್ಬೇಕು, ಕಿತ್ತಾಕೆಲ್ಲ ಮಾಡಿಸ್ಬೇಕು. 2 ದಿವಸ JCB ಕಿತ್ತಾಕಿತ್ತದು ಆಗುತ್ತೆ, ತಗೋದು ಏನಾಗಲ್ಲ.
Yes.
ಮತ್ತು ರೋಡ್ ಎಲ್ಲ ಇಲ್ಲೇ ಮಾಡ್ಬೇಕಲ್ಲ.
ಹೌದು ಸರ್. ಡೆವಲಪ್ಮೆಂಟ್.
ಹಿಂಗೆ ಮಾಡಿ ಬಿಟ್ಬಿಟ್ರೆ ಹೆಂಗೆ ಸರ್?
ಈಗ ಬೆನಿಫಿಷಿಯರಿ ಎಷ್ಟು ಪರ್ಸೆಂಟೇಜ್ ಕಟ್ಟಬೇಕು?
30,000 ಐತೆ ಸರ್ ಒಬ್ರಿಗೆ.
30,000
30,000 ಕಟ್ಸಿ ಸರ್.
ಕಟ್ಟಿಸ್ಕೊಂಡಿದ್ದೀರಾ?
3 ಕೋಟಿನೂ ಇವ್ರಿಗೆ ರಿಲೀಸ್ ಮಾಡಿ ಸರ್ ನಿರ್ಮಿತ ಕೇಂದ್ರದವರಿಗೆ.
ದುಡ್ಡು ಕಟ್ಬಿಟ್ಟಿದ್ದಾರೆ.
ಹಾಂ ಸರ್, ದುಡ್ಡು ಕಟ್ಟಿಬಿಡಿದೆ ಸರ್.
ಅದು ನಮ್ಮದೇ ಪ್ರಾಬ್ಲಮ್ಮು, ನಮ್ಮದೇ ತಪ್ಪು.
ಸರ್, ತಪ್ಪೇನಿಲ್ಲ ಸರ್.
ಲೋನ್ ಒಂದು ಸ್ಯಾಂಕ್ಷನ್ ಮಾಡಿಸ್ಬೇಕಿತ್ತು
ಲೋನ್ ಸಂಬಂಧ
ಅದು ಲೋನ್ ಯಾರು ಶಾಂಕ್ಷನ್ ಮಾಡ್ಸೋದು?
ಬಂಡವಾಳ ಹಾಕಿದ್ರೆ ತಪ್ಪಿಲ್ಲ ಅಂತೀರಲ್ಲ.
ಲೋನ್ ಬ್ಯಾಂಕ್ ಲೋನ್ ಆಗ್ಬೇಕಾಯ್ತು ಸರ್ ನಾನು CMCಯಿಂದ ಮತ್ತು KG.
ಅಲ್ಲ, ಲೋನ್ ನೀವು ತಗೋಬೇಕಾಯ್ತಾ?
ಹೌದು ಸರ್, ನಾವು ಅವ್ರಿಗೆ
ಸಾವಿರ ವಂತಿಕೆ ಅವ್ರದ್ದು ಸರ್, 35,000 ಸರ್ಕಾರದ, ಇನ್ನು 1,05,000 ಲೋನ್ ಆಗಬೇಕಾಗಿತ್ತು ಸರ್.
ಲೋನ್
ಲೋನ್ ಸ್ಯಾಂಕ್ಷನ್ ಆಗಲಿಲ್ಲ ಅಂತ ಅಲ್ಲಿಗೆ ಪ್ರಾಜೆಕ್ಟ್ ಸ್ಟಾಪ್ ಮಾಡಿ.
ಸರ್ ಎಷ್ಟು ಮನೆಗಳಿದಾವೆ?
Sir, 2000 was planned, 1292 ಈಗ ಕಟ್ಟಿರೋದು.
1292 ಆಗಲೇ ಕನ್ಸ್ಟ್ರಕ್ಟೆಡ್.
ಹೌದು.
ಎಷ್ಟು ಜನಕ್ಕೆ ಮನೆ ಕೊಡ್ಬೋದಿತ್ತಲ್ರಿ?
Plan.
ಇವರೆಲ್ಲ ಆಲ್ ಹೌಸ್ಲೆಸ್ ಪೀಪಲ್ ತಾನೆ?
ಹೌದು ಸರ್.
ಇವತ್ತೇನೋ ಮಾಡಿ ಸರ್, ಪ್ಲಾನ್ ಮಾಡಿ ಕೂತ್ಕೊಳ್ಳು.
Yes yes yes.
ನೀವು ಅವ್ರು ಒಂದೇ ಕಟ್ಟ ಬಿಟ್ಟಿದಾರೆ ನಿಮಗೆ ಬೆನಿಫಿಷರೀಸು. 30,000 ಕಟ್ಟು ಸುಮ್ಮನೆ ಇದ್ದಾರೆ ಪಾಪ.
ಮೇಜರ್ ಸರ್ ಬಂದು ಬಂದು ಕೇಳ್ತಾರೆ ಸರ್, ಮಾಡ್ತೀವಿ ಮಾಡ್ತೀವಿ ಅಂತೀವಿ ಸರ್.
ಹಾಂ, ಏ ಎಂತ ರೀ, ಮಾಡ್ತೀವಿ ಮಾಡ್ತೀವಿ ಅಂತ 30,000 ಕಟ್ಸ್ಕೊಂಡ್ಬಿಟ್ಟು ಬಿಟ್ಬಿಟ್ರೆ ಹೆಂಗ್ರಿ?
ಅಷ್ಟು ಮಾಡ್ತೀವಿ ಸರ್.
ಅನ್ಯಾಯ ಅಲ್ವಾ ಇದು?
ಹಕ್ಕು ಪತ್ರ ಆಲ್ರೆಡಿ ಇಶ್ಯೂ ಆಗಿದೆ ಸರ್.
ನೀವು ಎಷ್ಟು ವರ್ಷದಿಂದ ಇದ್ದೀರಾ?
What for ಹಕ್ಕುಪತ್ರ issued for what use?
ನಾನು 3 ವರ್ಷ ಆಯ್ತು ಸರ್. ಅದು ಅಂದ್ರೆ ಬೇರೆ ಕಡೆ Transfer ಆಗಿ ಸರ್, ಈಗ ಒಂದು ವಾರ ಆಯ್ತು ಸರ್ CMC.
ಅಲ್ಲ, ಹಕ್ಕುಪತ್ರ ಕೊಡಿ ನೋಡೋಣ ಒಂದು ಹೆಂಗಿದೆ.
ಹಕ್ಕು ಪತ್ರ ಇದೆ.
ನೀವು ಹೌಸಿಂಗ್ ಬೋರ್ಡಾ?
ಇಲ್ಲ ಸರ್, ನಮ್ಮ Sir housing board ಅವ್ರು ಸರ್, ಇದು ನಿರ್ಮಿತ್
ಇಲ್ಲ ಸರ್, CM sir.
ನಿರ್ಮಿತಿ ಕೇಂದ್ರ.
ಸರ್.
ಹಾಂ, ನಿರ್ಮಿತಿ ಕೇಂದ್ರ.
ಅವ್ರು ಮಾಡಬೇಕಾಗಿದೆ ಸರ್ ಕನ್ಸ್ಟ್ರಕ್ಷನ್.
ಇವರು ದುಡ್ಡು ಕೊಟ್ರೆ ಕಟ್ಕೊಡ್ತಾರೆ ಇವರು ಅಷ್ಟೇ, ನಿರ್ಮಿತಿ ಕೇಂದ್ರ.
ತಂದಿಲ್ಲ
ಹಕ್ಕುಪತ್ರ
ಆಸ್ಪತ್ರೆಯಲ್ಲಿ ಆಫೀಸಲ್ಲಿ ಸರ್ ತಂದಿಲ್ಲ.
ತರ್ಬೇಕ್ರಿ, ನೋಡ್ಬೇಕಲ್ಲ.
ಕೊಟ್ಟೆ ಸರ್, ಫಲಾನು ಕೊಟ್ಟು. ಹಾಂ, ಒಂದು ಮಿನಿಟ್ ಸರ್.
ಒಂದು ಸ್ಯಾಂಪಲ್ ಅಲ್ಲಿ ಕೊಡಿ ಮೇಡಮ್.
ಲೀಕ್ ಲೀಕ್ ಲೀಕ್.
ಸರ್.
ಹಾಂ, ಪರವಾಗಿಲ್ಲ ಸರ್, ಇದು ರಫ್.
ಮತ್ತೆ ಫಾರೆಸ್ಟ್ ಥರ ಆಗ್ಬಿಟ್ಟಿದೆ ಇದು.
15 ಇಯರ್ಸ್ ಆಗಿದೆ.
15 ವರ್ಷ ಆಯಿತು. ನೀವು ಇವಾಗ ನಾಗನೂರಿ ನೀವು ಮನ್ಸು ಮಾಡ್ಬೇಕು, ಮೇಜರ್ ನೀವೇ ಕೈಕೊಂಡು.
ಸರ್ ಸರ್ ಮಾಡ್ತೀನಿ ಮಾಡ್ತೀನಿ ಸರ್.
ನೆಕ್ಸ್ಟು ಅವರು ನೀವು ಕೊಟ್ಟರೆ ನಾವು ಮಾಡ್ತೀವಿ ಅಂತಾರೆ ಅವರು. ಮಾನಿಟ್ರ್ ಮಾಡಬೇಕು ಮೇಜರ್ ಕಾರ್ಪೊರೇಷನ್. ಆಮೇಲೆ ಮಗ್ದ ಯಾರು ಬರ್ತಾರೆ?
ಅವರು ರಾಜೀವ್ ಗಾಂಧಿ.
ರಾಜೀವ್ ಗಾಂಧಿ.
ಅವ್ರ ರೆಪ್ರೆಸೆಂಟೇಟಿವ್ ನೀವೇ, ನಿರ್ಮಿತಿ ಸರ್.